ಓಂ ಗಂ ಗಣಪತಯೇ ನಮಃ. ಶ್ರೀಮಾತ್ರೇ ನಮಃ. ಮಾಘ ಮಾಸವು ವಿಷ್ಣುವಿನ ಆರಾಧನೆಗೆ ಮಂಗಳಕರವಾದಂತಹ ತಿಂಗಳು ಎಂದು ಪರಿಗಣಿಸಲಾಗಿದೆ. ಶ್ರೀಕೃಷ್ಣನ ಆರಾಧನೆಯಿಂದ ನಾವುಗಳು ವಿಶೇಷ ಫಲಗಳನ್ನು ಪಡೆಯಬಹುದಾಗಿದೆ. ಅದೂ ಅಲ್ಲದೆ maagha maasದಲ್ಲಿ ಗಂಗೆಯಲ್ಲಿ ಸ್ನಾನ ಮಾಡುವ ಮೂಲಕ maagha maasದ ಮಹಾತ್ಮೆಯಲ್ಲಿ ಇರುವಂತಹ ಕಥೆಗಳನ್ನು ಹೇಳುವುದಾಗಲಿ, ಕೇಳುವುದಾಗಲಿ ಅಥವಾ ಓದುವುದಾಗಲಿ ಮಾಡಿದ್ದೇ ಆದಲ್ಲಿ ಶ್ರೀ ಮಹಾವಿಷ್ಣುವಿನ ಆಶೀರ್ವಾದ ಅನ್ನೋದು ನಮಗೆ ಲಭಿಸುತ್ತದೆ. ಇದರಿಂದ ನಮ್ಮಯ ಜೀವನದಲ್ಲಿ ಬರುವಂತಹ ಸಕಲ ಕಷ್ಟಗಳು ದೂರಾಗಿ ಅದೃಷ್ಟ, ಸಮೃದ್ಧಿ ಅನ್ನೋದು ಮನೆ ಮಾಡುತ್ತದೆ ಎಂಬುದು ಭಕ್ತರ ಶ್ರದ್ಧೆ ಹಾಗೂ ಭಕ್ತಿಯ ನಂಬಿಕೆಯಾಗಿದೆ. ಇದರ ಜೊತೆಗೆ ಇವರಿಗೆ ಮೋಕ್ಷವು ಅನ್ನೋದು ಒದಗಿ ಬರುತ್ತದೆ ಎಂಬ ನಂಬಿಕೆಯೂ ಕೂಡ ಇದೆ. ಇನ್ನು ಧಾರ್ಮಿಕ ಗ್ರಂಥಗಳ ಪ್ರಕಾರ ನಾವು ನೋಡುವುದಾದರೆ maagha maasದಲ್ಲಿ ನದಿ ಸ್ನಾನ ಮಾಡುವುದರಿಂದ ಮನುಷ್ಯರ ಸಕಲ ಪಾಪ ಹಾಗೂ ದುಃಖಗಳು ಅನ್ನೋವು ದೂರಾಗುತ್ತದೆ. ಯಾರೇ ಒಬ್ಬ ವ್ಯಕ್ತಿಯಾಗಿರಲಿ ಈ maagha maasದಲ್ಲಿ ಮಹಾವಿಷ್ಣುವಿನ ಆರಾಧನೆ ಮಾಡುವ ಮೂಲಕ ಶ್ರೀ maagha maasa ಮಹಾತ್ಮೆಯಲ್ಲಿ ಕಾಣಬರುವಂತಹ ಪುರಾಣ ಪುಣ್ಯಕಥೆಗಳಲ್ಲಿ ಒಂದಾದ ಪ್ರಜಾಮುನಿಯ ಪತ್ನಿಯು ಮೋಕ್ಷ ಹೊಂದಿದ ಈ ಕಥೆಯನ್ನು ಯಾರು ಭಕ್ತಿ ಹಾಗೂ ಶ್ರದ್ಧೆಯನ್ನಿಟ್ಟು ಕೇಳುವರೋ ಅಂತಹ ವ್ಯಕ್ತಿಗಳು ಕೋಟಿ ಜನ್ಮಗಳಲ್ಲಿ ಕರ್ಮದ ರೂಪವಾಗಿ ಬಂದಿರತಕ್ಕಂಥ ಶಾಪಗಳು ಅನ್ನುವು ನಿವಾರಣೆಯಾಗುತ್ತವೆ. ಈ ಕಥೆಯ ಪ್ರಕಾರ ನಾವು ನೋಡುವುದಾದರೆ ಗೌತಮ ಮುನಿಯ ಮಾಘ ಸ್ನಾನ, ಪೂಜೆ, ಅನುಷ್ಠಾನದ ಕುರಿತು ಕಥೆಯನ್ನು ಕೇಳಿದ ಒಂದು ಹೆಣ್ಣು ಕಪ್ಪೆಗೆ ಶಾಪ ವಿಮೋಚನೆಯಾಗಿ ಸ್ತ್ರೀ ರೂಪವನ್ನು ಧರಿಸಿತು. ತದನಂತರ ಆಕೆಯು ಮುನಿಗಳಿಗೆ ನಮಸ್ಕರಿಸಿದಳು. ಇದನ್ನು ಗಮನಿಸಿದ ಗೌತಮ ಮುನಿಯು ಆ ಸ್ತ್ರೀಯನ್ನು ಕುರಿತು, ಯಾರಮ್ಮ ನೀನು ಎಂದು ಕೇಳಿದ ಮುನಿಗಳಿಗೆ, ಸ್ವಾಮಿ, ನಿಮ್ಮ ದರ್ಶನದ ಭಾಗ್ಯದಿಂದ ನನ್ನ ಕಪ್ಪೆಯ ಜನ್ಮ ಅನ್ನೋದು ನೀಗಿತು. ಕಪ್ಪೆ ಜನ್ಮಕ್ಕೆ ಕಾರಣವಾದ ತನ್ನಯ ಅವಿವೇಕದ ಕಥೆಯನ್ನು ಹೇಳಲು ಪ್ರಾರಂಭಿಸಿದಳು.
ಮುನಿಗಳೇ, ನಾನು ಹೋದ ಜನ್ಮದಲ್ಲಿ ಪ್ರಜಾಮುನಿ ಎಂಬುವವನ ಪತ್ನಿಯಾಗಿದ್ದೆ. ಆತ ವೇದ ವೇದಾಂಗಗಳನ್ನು ಬಲ್ಲವನು, ಧರ್ಮಪ್ರಿಯನು, ಜ್ಞಾನಿಯೂ ಸಕಲ ಜೀವಿಗಳ ದಯಾಪರನು, ಪರೋಪಕಾರಿಯೂ ಆಗಿದ್ದನು. ನಾವು ಪವಿತ್ರ ನದಿ ಕಾವೇರಿ ತೀರದಲ್ಲಿ ಆಶ್ರಮವನ್ನು ಕಟ್ಟಿಕೊಂಡು ವಾಸ ಮಾಡುತ್ತಿದ್ದೆವು. ಆಗ maagha maasa ಅನ್ನೋದು ಬಂದಿತು. ನನ್ನ ಪತಿಗೆ ಮಾಘಮಾಸವೆಂದರೆ ಬಹಳ ಭಕ್ತಿ. ಸೂರ್ಯೋದಯಕ್ಕೂ ಮೊದಲೇ ಎದ್ದು ಪವಿತ್ರವಾದ ಸ್ನಾನವನ್ನು ಮಾಡುತ್ತಿದ್ದನು. ಒಂದು ದಿನ ನನ್ನನ್ನು ನನ್ನ ಪತಿ ಸ್ನಾನಕ್ಕೆ ಕರೆದು ಮಾಘಮಾಸದ ಅಧಿದೇವತೆಯಾದ ಶ್ರೀಹರಿಗೆ ಪೂಜೆ ಮಾಡಲು ಹೇಳಿದನು. ಹಾಗೆಯೇ ಪೂಜಾ ಸಮಯದಲ್ಲಿ ಸುಂದರವಾದಂತಹ ರಂಗೋಲಿ ಬರೆದು ಮಂಟಪ ರಚಿಸಿ ಅಲ್ಲಿ ವಿಷ್ಣುಮೂರ್ತಿಯನ್ನು ಇಟ್ಟು ನಾನಾ ಥರದ ಸುಗಂಧ ಪುಷ್ಪಪತ್ರಗಳಿಂದ ಹಾಗೂ ಹಣ್ಣುಗಳನ್ನು ಜೋಡಿಸಿಕೊಂಡು ಪೂಜೆ ಮಾಡಿ ಪ್ರದಕ್ಷಿಣೆ ನಮಸ್ಕಾರಗಳನ್ನು ಮಾಡಿ ಮಾಘಮಾಸದ ಮಹಾತ್ಮೆಯಲ್ಲಿ ಬರುವಂತಹ ಕಥೆಗಳನ್ನು ಹೇಳುವೆ, ಅವುಗಳನ್ನು ಆಲೈಸಿ ಹರಿನಾಮ ಸಂಕೀರ್ತನೆಯನ್ನು ಮಾಡಬೇಕು. ಈ ರೀತಿ ನೀನು ಈ ವ್ರತವನ್ನು ಕೈಗೊಂಡು ಅರಿಷಡ್ವರ್ಗಗಳನ್ನು ಬಿಟ್ಟು ಪರಮಾತ್ಮನನ್ನು ಸೇವಿಸಿ ಈ ಒಂದು ತಿಂಗಳು ವ್ರತ ಮಾಡಿದರೆ ಪಾಪಮುಕ್ತಳಾಗಿ ನೀನು ವೈಕುಂಠವನ್ನು ಪಡೆಯುವೆ ಎಂದನು. ಆದರೆ ನಾನು ನನ್ನ ಪತಿಯ ಮಾತುಗಳಿಗೆ ಎದುರಾಡಿ, ಸ್ವಾಮಿ, ಇದೆಲ್ಲ ಏಕೆ ಮಾಡಬೇಕು? ಪಾಪ ಪುಣ್ಯಗಳು ಎಂದರೆ ಏನು? ಈ maagha maasa ಚಳಿಯಲ್ಲಿ ಈ ನೀರನ್ನು ಮುಟ್ಟಲು ಕಷ್ಟವಾಗುತ್ತದೆ. ಅಂಥದ್ದರಲ್ಲಿ ಕುದಿಯುವ ತಣ್ಣೀರಿನಲ್ಲಿ ಸ್ನಾನ ಹೇಗೆ ಮಾಡಲಿ? ನಾನಂತೂ ಬೆಳಗ್ಗೆ ಏಳಲಾರೆ. ಬಿಸಿಲು ಬರುವ ತನಕ ಆಶ್ರಮ ಬಿಟ್ಟು ಈಚೆಗೆ ಬರಲಾರೆ. ಈ ಚಳಿಯಲ್ಲಿ ತಣ್ಣೀರು ಸ್ನಾನ ಮಾಡಿದರೆ ನನ್ನ ಪ್ರಾಣ ಹೋಗುವುದು. ನನ್ನ ಪ್ರಾಣ ತೆಗೆಯುವ ಈ ಮಾಘಮಾಸದ ಸ್ನಾನ ನಾನೇಕೆ ಮಾಡಲಿ? ನಾನು ಮಾಡುವುದಿಲ್ಲ. ಇಷ್ಟಕ್ಕೂ ಈ maagha maasa ವ್ರತ ಸ್ನಾನ ಅನ್ನೋದು ನಾನೇಕೆ ಮಾಡಬೇಕು? ಅಂತಹ ಕಷ್ಟವಾದರೂ ಏನು ಇದೆ? ನೋಡಿಕೊಳ್ಳಲು ನೀವು ಇದ್ದೀರಾ? ಮಾಘ ಸ್ನಾನ ನೀವೇ ಮಾಡಿರಿ, ನಾನಂತೂ ಮಾಡಲಾರೆ ಎಂದು ಬಿಟ್ಟೆ. ಈ ರೀತಿ ಕಡಾಖಂಡಿತವಾಗಿ ಹೇಳಿದ್ದನ್ನು ಕೇಳಿ ನನ್ನ ಪತಿಗೆ ಕೋಪ ಅನ್ನೋದು ಬಂದಿತು. ನನ್ನ ಈ ಅವಿವೇಕತನ ಕಂಡು.
ಕೋಪಗೊಂಡರು. ನಾನಾದರೋ ನನ್ನ ಪತಿ ಹೇಳಿದಂತೆ ನಡೆದುಕೊಳ್ಳಬೇಕಾದ ಸತಿ ಧರ್ಮವನ್ನು ಪಾಲಿಸಬೇಕಿತ್ತು. ಆ ವೇಳೆಗೆ ನನ್ನ ಪತಿಗೆ ಸಿಟ್ಟು ಬಂದಿತ್ತು. ಎಲೈ ದುಷ್ಟ ಸತಿಯೇ, ನನ್ನ ಪತ್ನಿಯಾಗಿ ಹೀಗೆ ಹೇಳಲು ನಿನಗೆಷ್ಟು ಧೈರ್ಯ? ಗಂಡನ ಮಾತನ್ನೇ ನಿರ್ಲಕ್ಷಿಸುವ ನೀನು ಒಂದು ಹೆಣ್ಣೇ? ಪತ್ನಿಯಾದವಳು ತನ್ನ ಪತಿಯ ಆಶ್ರಯದಲ್ಲಿ ಇದ್ದು ಎಲ್ಲ ವಿಷಯಗಳನ್ನು ಅನುಸರಿಸಿಕೊಂಡು ಹೋಗಬೇಕು. ಇದು ಸತಿ ಧರ್ಮ. ಒಂದು ವೇಳೆ ಪತಿಯಾದವನು ದುರ್ಮಾರ್ಗವನ್ನು ಹಿಡಿದಿದ್ದರೆ ಆತನನ್ನು ಈ ರೀತಿ ವರ್ತಿಸದಂತೆ ತಡೆಯಬೇಕು. ಹೀಗಿರುವಾಗ ತನು, ಮನ ಹಾಗೂ ದೇಹ ಶುದ್ಧಿಗಾಗಿ ಪವಿತ್ರ ಪುಣ್ಯಪ್ರದವಾದ ಮಾಘ ಸ್ನಾನ, ಶ್ರೀಹರಿಯ ಪೂಜೆ ಮಾಡುವುದಿಲ್ಲ ಎಂದು ತಿರಸ್ಕರಿಸುವೆಯಾ? ನಿನ್ನನ್ನು ದಂಡಿಸದೆ ನಿನಗೆ ಬುದ್ಧಿ ಬರುವುದಿಲ್ಲ. ನೀನು ನನಗೆ ಸತಿಯಾಗಲು ಯೋಗ್ಯಳಲ್ಲ. ನಿನಗೆ ಶಾಪ ಕೊಡುತ್ತಿದ್ದೇನೆ. ನೀನು ಕೃಷ್ಣವೇಣಿ ನದೀ ತೀರದ ನಿರ್ಜನ ಪ್ರದೇಶದ ಅಶ್ವತ್ಥವೃಕ್ಷದ ಪೊಟರೆಯಲ್ಲಿ ಒಂದು ಕಪ್ಪೆಯಾಗಿರು. ಇದೇ ನಿನಗೆ ಶಿಕ್ಷೆ ಎಂದು ಹೇಳಿದನು. ಆಗ ನನಗೆ ನನ್ನ ತಪ್ಪಿನ ಅರಿವಾಯಿತು. ತಕ್ಷಣ ನಾನು ನನ್ನ ಪತಿಯ ಕಾಲಿಗೆ ಬಿದ್ದು ಕ್ಷಮೆ ಯಾಚಿಸಿ, ನನ್ನನ್ನು ಕ್ಷಮಿಸಿ, ಈ ಶಿಕ್ಷೆಯಿಂದ ಪಾರು ಮಾಡಿ ಎಂದು ಬೇಡಿಕೊಂಡೆ. ಆವಾಗ ನನ್ನ ಪತಿಯು, ಮುನಿಗಳು ಕೊಡುವಂತಹ ಶಾಪ ಅನ್ನೋದು ವ್ಯರ್ಥವಾಗುವುದಿಲ್ಲ. ಆದರೂ ನನ್ನ ಸತಿಯಾದ ನೀನು ಬೇಡಿಕೊಂಡ ಕಾರಣ ಪರಿಹಾರವನ್ನು ಹೇಳುವೆ. ನಡೆದದ್ದು ನಡೆದು ಹೋಯಿತು. ಇನ್ನು ಮುಂದೆ ತಿಳುವಳಿಕೆಯಿಂದ ಇರು. ನಾನು ಕೊಟ್ಟ ಶಾಪ ಅನ್ನೋದು ವ್ಯರ್ಥವಾಗುವಂತಿಲ್ಲ. ಆದರೆ ಮುಂದೆ ಶುಕ್ಲ ದಶಮಿಯಂದು ಕೃಷ್ಣವೇಣಿ ನದೀ ತೀರಕ್ಕೆ ಬರುವ ಗೌತಮ ಮುನಿ ಮಾಡುವ maagha maasada ಸ್ನಾನ, ಶ್ರೀಹರಿಯ ಪೂಜೆ ಹಾಗೂ ಮಾಘ ಮಹಿಮೆಯನ್ನು ಕೇಳಿದಾಗ ನಿನ್ನ ಕಪ್ಪೆ ಜನ್ಮ ಹೋಗಿ ಸ್ತ್ರೀ ರೂಪವನ್ನು ಪಡೆಯುವೆ ಎಂದು ವಿಶಾಪವನ್ನು ಕರುಣಿಸಿದನು. ಅನಂತರ ನನ್ನ ಪತಿ ಕೊಟ್ಟ ಶಾಪದಂತೆ ಕಪ್ಪೆಯಾಗಿ ಜನ್ಮ ತಾಳಿ ಕುಪ್ಪಳಿಸುತ್ತಾ ಬಂದು ಈ ನದೀ ತೀರದ ಅಶ್ವತ್ಥವೃಕ್ಷದ ಪೊಟರೆಯಲ್ಲಿ ಸಾವಿರಾರು ವರ್ಷ ವಾಸ ಮಾಡುತ್ತಾ ಇದ್ದೆ. ಇಂದು ನಿಮ್ಮ ದರ್ಶನದ ಭಾಗ್ಯದಿಂದ ಹಾಗೂ ನೀವು ಹೇಳಿದ maagha maasada ಸ್ನಾನ, ಪೂಜೆ ಹಾಗೂ ಈ ಮಾಸದ ಮಹಿಮೆಯ ಕತೆ.
ಭಕ್ತಿ ಹಾಗೂ ಶ್ರದ್ಧೆಯಿಂದ ಕೇಳಿದ್ದರಿಂದ ಈ ಕಪ್ಪೆಯ ರೂಪದಿಂದ ಮುಕ್ತಳಾಗಿ ಸ್ತ್ರೀ ರೂಪವನ್ನು ಪಡೆದೆನು ಎಂದು ಹೇಳಿದಳು. ಪ್ರಜಾಮುನಿಯ ಸತಿಯ ಮಾತುಗಳನ್ನು ಕೇಳಿದ ಗೌತಮ ಮುನಿಗಳು ಆಕೆಗೆ, ಸಾಧ್ವಿಮಣಿ, ಪತಿಯ ಮಾತನ್ನು ಕೇಳದೆ ಮಾಘ ಸ್ನಾನವನ್ನು ಉಪೇಕ್ಷಿಸಿದ್ದರಿಂದ ಇಂತಹ ದುಸ್ಥಿತಿ ಅನ್ನುವುದು ಪ್ರಾಪ್ತವಾಯಿತು. ನೋಡಿದೆಯಾ, ಕಪ್ಪೆಯ ಜನ್ಮಕ್ಕಿಂತ ಬೇರೆ ನರಕ ಅನ್ನೋದು ಉಂಟೆ? ನೀನೇ ಹೇಳು. ಅಲ್ಲಿಗೂ ನೀನು ಶಾಪವಿದ್ದಾಗ ಜಲವಾಸಿಯಾದ ಕಪ್ಪೆಯಾಗಿದ್ದರೆ ನೀನು ಖಂಡಿತವಾಗಿ ನಿನ್ನ ಪತಿಯನ್ನು ಸೇರುತ್ತಿದ್ದೆ. ಏಕೆಂದರೆ maagha maasa ದಲ್ಲಿ ನೀರಿನಲ್ಲಿರುವ ಪ್ರಾಣಿಗಳು ತಮಗರಿವಿಲ್ಲದೆ ಮಾಘ ಸ್ನಾನ ಮಾಡುವುದರಿಂದ ಅವುಗಳು ತಮ್ಮ ಕೀಳು ಜನ್ಮಗಳಿಂದ ಮುಕ್ತಿ ಹೊಂದುವವು. ಆದರೆ ನೀನು ಪತಿಯ ಮಾತುಗಳನ್ನು ಉಪೇಕ್ಷೆ ಮಾಡಿದ್ದರಿಂದ ಆತನು ಕಪ್ಪೆಯಾಗಿ ಪೊಟರೆಯಲ್ಲಿ ವಾಸಿಸುವಂತೆ ಮಾಡಿದನು. ಅಲ್ಲಿ ನೀರು ಅನ್ನೋದು ಇಲ್ಲದಿದ್ದರಿಂದ ನಿನಗೆ ಮುಕ್ತಿ ಸಿಗದೆ ಇಷ್ಟು ವರ್ಷ ಕಾಯಬೇಕಾಯಿತು ಎಂದರು. ಇನ್ನಾದರೂ ತಿಳಿ, ಹೆಣ್ಣಾಗಿ ಹುಟ್ಟಿದವಳು ಬಾಲ್ಯದಲ್ಲಿ ತಂದೆಯ ಆಶ್ರಯದಲ್ಲಿ, ಯೌವನದಲ್ಲಿ ಪತಿಯ ರಕ್ಷಣೆಯನ್ನು, ವೃದ್ಧಾಪ್ಯದಲ್ಲಿ ಮಕ್ಕಳ ಮನೆಯಲ್ಲಿ ಆಶ್ರಯ ಪಡೆದು ಜೀವಿಸಬೇಕು. ಅಂದರೆ ಒಂಟಿಯಾಗಿರದೆ ಆಶ್ರಮದಲ್ಲಿ ಇರಬೇಕು. ಆದುದರಿಂದ ನಿನ್ನ ತಿಳುವಳಿಕೆಯಂತೆ ಇಷ್ಟ ಬಂದಂತೆ ವರ್ತಿಸದೆ ಪತಿಯ ನೆರಳಿನಲ್ಲಿ ಬದುಕಬೇಕು. ಸ್ತ್ರೀಯಾದವಳು ಪತಿ ಸೇವೆಯಿಂದಲೇ ಮೋಕ್ಷ ಹೊಂದಿ ಶ್ರೀಹರಿಯ ಸಾಯುಜ್ಯವನ್ನು ಪಡೆಯುವಳು. ಹೆಣ್ಣಿಗೆ ಪತಿಯೇ ಪುಣ್ಯಸ್ಥಳ, ತೀರ್ಥ, ಗುರು, ದೈವ. ಪತಿ ಸೇವೆ ಬಿಟ್ಟು ಬೇರೆ ಪೂಜೆ ವ್ರತಗಳನ್ನು ಕೈಗೊಂಡರೂ ಆಕೆ ಉದ್ಧಾರವಾಗಲಾರಳು. ಯಾವ ಹೆಣ್ಣು ತನ್ನ ಪತಿಯ ಆಶ್ರಯದಲ್ಲಿದ್ದು ಆತನ ಸೇವೆ ಮಾಡಿಕೊಂಡು ಇರುವವಳೋ ಅವಳು ಐಹಿಕ ಸುಖವನ್ನು ಅನುಭವಿಸಿ ಮುಕ್ತಿಯನ್ನು ಪಡೆಯುವಳು. ಸ್ತ್ರೀಯರಲ್ಲಿ ಅನಸೂಯೆ, ಅರುಂಧತಿ, ಸಾವಿತ್ರಿ, ಸೀತೆ, ಅಹಲ್ಯೆ ಮೊದಲಾದವರು ಪತಿಪರಾಯಣರಾಗಿ ಆದರ್ಶರಾಗಿದ್ದಾರೆ. ಪತಿಯನ್ನು ಅಲ್ಲಗಳೆಯುತ್ತಾ ಅವನೊಬ್ಬ ನಿರರ್ಥಕ ಎಂದೆಲ್ಲ ಉಪೇಕ್ಷಿಸದ ಸ್ತ್ರೀ ಕಡೆಗೆ ನರಕದಲ್ಲಿ ವಿಧ ವಿಧವಾದ ಕಷ್ಟಗಳನ್ನು ಅನುಭವಿಸುವಳು. ಆಕೆಗೆ ಮುಕ್ತಿ ಎಂಬುದೇ ಇಲ್ಲ. ಆದ ಕಾರಣ ನೀನು ಪತಿಯನ್ನು ಉಪೇಕ್ಷಿಸಿ ಕಪ್ಪೆಯಾಗಿದ್ದೆ.
ಈಗ ಶುಕ್ಲ ದಶಮಿಯ ಪುಣ್ಯದಿನ ನಿನಗೆ ಮುಕ್ತಿ ಅನ್ನೋದು ದೊರೆಯಿತು. ಇನ್ನಾದರೂ ಮಾಘ ಸ್ನಾನ ಮಾಡಿ ಶ್ರೀಹರಿಯನ್ನು ಸೇವಿಸು. ಬಡ ಬ್ರಾಹ್ಮಣರಿಗೆ ಕೈಲಾದಷ್ಟು ದಾನ ಮಾಡಿದರೆ ಇಹಲೋಕದಲ್ಲಿ ಸುಖವನ್ನು ಅನುಭವಿಸಿ ಕಡೆಗೆ ಸ್ವರ್ಗದಲ್ಲಿ ಸುಖವನ್ನು ಹೊಂದುವೆ. ಹೀಗೆ ಗೌತಮ ಮುನಿಗಳ ಮಾತುಗಳನ್ನೆಲ್ಲ ಕೇಳಿ ಪ್ರಜಾಮುನಿಯ ಪತ್ನಿಯು ಕೃಷ್ಣವೇಣಿ ನದಿಯಲ್ಲಿ ಮಾಘ ಸ್ನಾನ ಮಾಡಿ ಶ್ರೀಹರಿಯನ್ನು ಪೂಜಿಸಿ ಪುನೀತಳಾದಳು. ಇನ್ನು ಗೌತಮ ಮುನಿಯಿಂದ maagha maasa ಮಹಿಮೆಯನ್ನು ತಿಳಿದ ವೇಗರಥ ಎಂಬ ರಾಜನು ತಾನೂ ಕೂಡ ಕೃಷ್ಣವೇಣಿ ನದಿಯಲ್ಲಿ ಮಾಘ ಸ್ನಾನ ಮಾಡಿ ವೈಕುಂಠಾಧಿಪತಿಯು ಸಕಲ ಮುನಿಗಳಿಂದ ಪೂಜಿತನೂ ಆದಂತಹ ಶ್ರೀ ಮಹಾವಿಷ್ಣುವನ್ನು ಶ್ರದ್ಧಾಭಕ್ತಿಯಿಂದ ಪೂಜಿಸಿ ಮಾಘ ಮಾಸದ ಪುರಾಣವನ್ನು ಕೇಳಿ ಬಳಿಕ ರಾಜ್ಯ ಸುಖವನ್ನು ಕಂಡು ಕಡೆಗೆ ವೈಕುಂಠವನ್ನು ಸೇರಿ ನೆಲೆಸಿದನು. ಅವನಿಗೆ ಪುನರ್ಜನ್ಮ ಅನ್ನೋದು ಬರಲಿಲ್ಲ ಅಂತ ಮಹಾಶಿವನು ಪಾರ್ವತೀದೇವಿಗೆ ಇಂಥ ಕಥೆಯನ್ನು ಹೇಳಿ ಲಕ್ಷ್ಮೀನಾರಾಯಣ ವ್ರತ ಮಹಿಮೆ ಹಾಗೂ ಮಾಘ ಮಾಸದ ಸ್ನಾನ, ಪೂಜೆ, ಪುರಾಣ ಶ್ರವಣ ಈ ವ್ರತ ಪೂಜೆಗೆ ಸಮನಾದ ಇನ್ನೊಂದು ವ್ರತವಿಲ್ಲ. ಭೂಲೋಕದಲ್ಲಿ ಹುಟ್ಟಿದ ಮಾನವರೆಲ್ಲರೂ ಕೂಡ ಮಾಘ ಸ್ನಾನ ಮಾಡಿದರೆ ಪಾಪದಿಂದ ಮುಕ್ತರಾಗುತ್ತಾರೆ. ಅಂತಹ ವ್ಯಕ್ತಿಗಳಿಗೆ ದುಃಖ ಅನ್ನೋದು ಇಲ್ಲ. ಶ್ರೀ ಮಾಘ ಮಾಸ ಮಹಾತ್ಮೆಯನ್ನು ಓದಿ ಅಥವಾ ಕೇಳುವುದರಿಂದ ಯಜ್ಞ ಮಾಡಿದ ಫಲ ಅನ್ನೋದು ದೊರೆಯುವುದು ಎಂದು ಪರಮೇಶ್ವರನು ಶಾಂಭವಿಗೆ ಹೇಳಿ ಅವಳಿಗೆ ಸಂತೋಷವನ್ನು ಉಂಟು ಮಾಡಿದನು. ಇಲ್ಲಿಗೆ ಮಾಘ ಪುರಾಣದ ಐದನೇ ಅಧ್ಯಾಯ ಅನ್ನೋದು ಸಂಪೂರ್ಣವಾಯಿತು. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.